ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇವತ್ತು ಮಾರ್ಕೆಟ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಅದರ ಹಿಂದೆ ಏನಾದರೂ ಸ್ಪೆಸಿಫಿಕ್ ಕಾರಣಗಳಿದೆಯಾ, ಹಾಗೆ ಬೆಳಗ್ಗೆ ಯಾಕೆ ಡೌನ್ ಫಾಲ್ ಕಂಡು ಬಂತು, ಇದರ ಬಗ್ಗೆ ಕೂಡ ನಾವು ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. 219 ಪಾಯಿಂಟ್ಸ್ ಅಥವಾ 0.89% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದು ಕ್ಲೋಸಿಂಗ್ ಅನ್ನ ನೋಡಿದ್ರೆ 219 ಪಾಯಿಂಟ್ಸ್ ಒಳ್ಳೆ ರ್ಯಾಲಿ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಅನ್ಸುತ್ತೆ. ಆದ್ರೆ ಇವತ್ತಿನ ಚಾರ್ಟ್ ಅನ್ನ ನೋಡಬಹುದು ನೀವು ಇಲ್ಲಿ ಯಾವ ರೀತಿ ಇದೆ ಅಂತ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು, ಎಕ್ಸ್ಪೆಕ್ಟೇಷನ್ ಇತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ನೋಡಿದಾಗ ಮೋರ್ ದೆನ್ 90 ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಹಾಗಾಗಿ ಗ್ಯಾಪ್ ಡೌನ್ ಎಕ್ಸ್ಪೆಕ್ಟೇಷನ್ ಇತ್ತು. ಅದೇ ರೀತಿ ಗ್ಯಾಪ್ ಡೌನ್ ಅಲ್ಲೇ ಓಪನ್ ಆಯ್ತು. ಆ ನಂತರ ಕೂಡ ಕಂಟಿನ್ಯೂಸ್ ಡೌನ್ ಫಾಲ್ ಕಂಡು ಬಂತು. ನೋಡಬಹುದು, more than 1%, nearly 300 points down performance ನೋಡ್ಲಿಕ್ಕೆ ಸಿಕ್ತು. ಅಲ್ಲಿಂದ ಒಂದು ಪುಲ್ ಬ್ಯಾಕ್ ಬಂತು. ಅಪ್ ಟು ಕೊನೆಯವರೆಗೂ ಕೂಡ ಆ ಪುಲ್ ಬ್ಯಾಕ್ ಡೌನ್ ಆಗ್ಲೇ ಇಲ್ಲ, ಸಾಲಿಡ್ ಆಗಿತ್ತು ಆ ಪುಲ್ ಬ್ಯಾಕ್ ಅಂತಾನೆ ಹೇಳ್ಬೋದು. ಇನ್ ಕೇಸ್ ನಾವು ಇವತ್ತಿನ ಲೋ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನಮ್ಮ ನಿಫ್ಟಿ ಎಷ್ಟು ಪಾಯಿಂಟ್ಸ್ ರಿಕವರ್ ಆಗಿದೆ ಅಂತ ನೋಡಬಹುದು. 572 ಪಾಯಿಂಟ್ಸ್ ಇದು ಚಾರ್ಟ್ ಅಲ್ಲಿ ಕಾಣ್ತಿರುವಂತದ್ದು. ಆಕ್ಚುಲಿ ಇವತ್ತಿನ ಲೋ ನೋಡಬಹುದು 24,180. ಇವತ್ತಿನ ಕ್ಲೋಸಿಂಗ್ ಬಂದು 768, ಅಂದ್ರೆ ಆಲ್ಮೋಸ್ಟ್ 588 ಪಾಯಿಂಟ್ಸ್ ರಿಕವರ್ ಆಗಿದೆ ಲೋ ಇಂದ. ಆಲ್ಮೋಸ್ಟ್ ರೌಂಡ್ ಆಫ್ ತಗೊಂಡ್ರೆ 600 ಪಾಯಿಂಟ್ಸ್ ರಿಕವರ್ ಆಗಿದೆ ನಮ್ಮ ಮಾರ್ಕೆಟ್ ಇವತ್ತಿನ ಲೋ ಇಂದ. ಸೊ ಸಾಲಿಡ್ ಪರ್ಫಾರ್ಮೆನ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ರೀತಿಯ ಪರ್ಫಾರ್ಮೆನ್ಸ್ ಗಳು ಯಾವಾಗ್ಲೋ ಒಂದ್ಸಲ ನೋಡ್ಲಿಕ್ಕೆ ಸಿಗೋದು. ಇವತ್ತು ಮೊದಲು ಡೌನ್ ಆಯ್ತು ಆಲ್ಮೋಸ್ಟ್ 300 ಪಾಯಿಂಟ್ಸ್ ವರೆಗೂ, ಆ ನಂತರ ಒಳ್ಳೆ ಪುಲ್ ಬ್ಯಾಕ್ ನೋಡ್ಲಿಕ್ಕೆ ಸಿಕ್ತು. ಇನ್ನು ನಾವು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು 843 ಪಾಯಿಂಟ್ಸ್ ಅಥವಾ 1.04% ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಇಲ್ಲಿನ ಲೋ ನೋಡಬಹುದು 80,082, ಆಲ್ಮೋಸ್ಟ್ 80,000 ಅನ್ನ ಟಚ್ ಮಾಡಿ ಬಂದಿದೆ. ಅಂದ್ರೆ 2,000 ಪಾಯಿಂಟ್ಸ್ ಗಿಂತ ಜಾಸ್ತಿ ರಿಕವರ್ ಆಗಿದೆ ಇವತ್ತಿನ ಲೋ ಇಂದ. ಸೊ ಒಳ್ಳೆ ಬೌನ್ಸ್ ಬ್ಯಾಕ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿ ನೆಕ್ಸ್ಟ್ 50 ನಲ್ಲಿ ನೋಡಬಹುದು 0.16% ಡೌನ್ ಪರ್ಫಾರ್ಮೆನ್ಸ್ ಇದೆ. ಅಲ್ಲೇನು ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ. ನಿಫ್ಟಿ 100 ಅಲ್ಲಿ 0.7% ಪಾಸಿಟಿವ್ ಇದೆ. ನಿಫ್ಟಿ 200 0.57% ಪಾಸಿಟಿವ್ ಇದೆ. ನಿಫ್ಟಿ 500 0.4% ಪಾಸಿಟಿವ್ ಇದೆ. ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನೋಡ್ಲಿಕ್ಕೆ ಸಿಕ್ತು, ಎಕ್ಸೆಪ್ಟ್ ನಿಫ್ಟಿ ನೆಕ್ಸ್ಟ್ 50 ಅಂತ ಹೇಳ್ಬೋದು. ಇನ್ನು ಮಿಡ್ ಕ್ಯಾಪ್ಗೆ ಬಂದ್ರೆ ಮಿಡ್ ಕ್ಯಾಪ್ 50 ನಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ ಅಥವಾ 0.05% ಡೌನ್ ಇದೆ. ಮಿಡ್ ಕ್ಯಾಪ್ 100 ಕೂಡ ಆಲ್ಮೋಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಮಿಡ್ ಕ್ಯಾಪ್ 150 ಇಲ್ಲೂ ಕೂಡ ನೋಡಬಹುದು ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಸೊ ಮಿಡ್ ಕ್ಯಾಪ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಇನ್ನು ಸ್ಮಾಲ್ ಕ್ಯಾಪ್ ಪರ್ಫಾರ್ಮೆನ್ಸ್ಗೆ ಬಂದ್ರೆ 0.3% ಡೌನ್ ಅಲ್ಲಿ ಸ್ಮಾಲ್ ಕ್ಯಾಪ್ 100 ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಸ್ಮಾಲ್ ಕ್ಯಾಪ್ 50 0.18% ಡೌನ್ ಇದೆ.
Small cap 250 0.36% down ಇದೆ. ಸ್ಮಾಲ್ ಕ್ಯಾಪ್ ಹಾಗೂ ಮಿಡ್ ಕ್ಯಾಪ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬರಲಿಲ್ಲ, ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ ಇಂಡೆಕ್ಸ್ಗಳು. ಬಟ್ ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ ತುಂಬಾ ಜನರ ಪೋರ್ಟ್ಫೋಲಿಯೋ ಇವತ್ತು market more than 200 points up ಆದ್ರೂ ಕೂಡ ಪೋರ್ಟ್ಫೋಲಿಯೋ ಅಂತೂ ಫ್ಲಾಟಿಶ್ ಆಗಿ ಅಥವಾ ಡೌನ್ ಅಲ್ಲೇ ಇರುವಂತ ಚಾನ್ಸಸ್ ಜಾಸ್ತಿ ಇದೆ, because of small cap and mid cap under performance. ಇನ್ನು ಮೈಕ್ರೋ ಕ್ಯಾಪ್ ಬಂದ್ರೆ ಇಲ್ಲೂ ಕೂಡ 0.3% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಇವತ್ತು ಎಸ್ಪೆಷಲಿ ಲಾರ್ಜ್ ಕ್ಯಾಪ್ ಅಲ್ಲಿ ಇಂಡೆಕ್ಸ್ ಅಲ್ಲಿ ಇರುವಂತಹ ಸ್ಟಾಕ್ಗಳಲ್ಲಿ ಭರ್ಜರಿ ಬೈಯಿಂಗ್ ಕಂಡು ಬಂದಿದೆ. ಬೇರೆ ಸ್ಟಾಕ್ಗಳಿಗೆ ಹೋಲಿಸಿದ್ರೆ ಇಂಡೆಕ್ಸ್ ಅಲ್ಲಿ ಇರುವಂತಹ ಸ್ಟಾಕ್ಗಳಲ್ಲಿ ಭರ್ಜರಿ ಬೈಯಿಂಗ್ ಕಂಡು ಬಂದಿದೆ. ಅದನ್ನ ಇಲ್ಲೇ ನೋಡಬಹುದು. 50 ಸ್ಟಾಕ್ಗಳಲ್ಲಿ 41 ಶೇರುಗಳು ಇವತ್ತು ಗ್ರೀನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. 9 ಶೇರುಗಳು ಮಾತ್ರ ಡೌನ್ ಅಲ್ಲಿ ಟ್ರೇಡಿಂಗ್ ಅನ್ನು ಕೊಟ್ಟಿದ್ದಾವೆ. ಅದರಲ್ಲಿ ಲೀಡಿಂಗ್ ಅಲ್ಲಿ ಇರೋದು ಭಾರತಿ ಏರ್ಟೆಲ್ ಹಾಗೂ ITC ಇದಾವೆ. ಭರ್ಜರಿ ಪರ್ಫಾರ್ಮೆನ್ಸ್ ಭಾರತಿ ಏರ್ಟೆಲ್ ಹಾಗೂ ITC ನಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, 0.69% ಪಾಸಿಟಿವ್ ಇದೆ. ನಿಫ್ಟಿ ಆಟೋ ಕೂಡ ನಿಯರ್ಲಿ 0.5% ಪಾಸಿಟಿವ್ ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ 0.62% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. FMCG ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ರೀಸೆಂಟ್ ಆಗಿ FMCG sector ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಇವತ್ತು ಅಲ್ಲಿ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ, 1.29% ಪಾಸಿಟಿವ್ ಅಲ್ಲಿ. IT sector ಕೂಡ ಚೆನ್ನಾಗಿ ಕಾಂಟ್ರಿಬ್ಯೂಟ್ ಮಾಡಿದೆ ಇವತ್ತು, 0.64% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಂದ್ರೆ ಹೆವಿ ವೆಯ್ಟ್ ಸೆಕ್ಟರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಹೆವಿ ವೆಯ್ಟ್ ಇರುವಂತದ್ದು, ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. FMCG heavy weight ಇದೆ, ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನಿಫ್ಟಿ IT ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಅಲ್ಲೂ ಕೂಡ ಹೆವಿ ವೆಯ್ಟ್ ಇದೆ. ಇನ್ನು ಕೆಳಗಡೆ ಬಂದ್ರೆ ಆಯಿಲ್ ಅಂಡ್ ಗ್ಯಾಸ್ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ, ಇಲ್ಲೂ ಕೂಡ ಥರ್ಡ್ ಹೈಯೆಸ್ಟ್ ವೆಯ್ಟೇಜ್ ಇರುವಂತಹ ಸೆಕ್ಟರ್. ಸೊ ಈ ಹೆವಿ ವೆಯ್ಟ್ ಸೆಕ್ಟರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದ್ದು ಇವತ್ತು ಮಾರ್ಕೆಟ್ ಅನ್ನ ಮೇಲಕ್ಕೆ ತಗೊಂಡೋಯ್ತು ಅಂತಾನೆ ಹೇಳ್ಬೋದು. ಇನ್ನು ಮೆಟಲ್ ಅನ್ನ ನೋಡಿದ್ರೆ 0.72% ಡೌನ್ ಆಗಿದೆ. ಮೀಡಿಯಾ ಕೂಡ ಡೌನ್ ಇದೆ. ಫಾರ್ಮಾ ಕೂಡ ಸ್ವಲ್ಪ ಮಟ್ಟಿಗೆ ಡೌನ್ ಇದೆ. PSU ಬ್ಯಾಂಕ್ಗಳಲ್ಲೂ ಕೂಡ ಇವತ್ತು ಸ್ವಲ್ಪ ಮಟ್ಟಿಗೆ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಪ್ರೈವೇಟ್ ಬ್ಯಾಂಕ್ಸ್ ಇವತ್ತು ಒಳ್ಳೆ ಪರ್ಫಾರ್ಮ್ ಮಾಡಿದಾವೆ, 0.8% ಪಾಸಿಟಿವ್ ಇದೆ. ರಿಯಾಲ್ಟಿ ಕೂಡ ಡೌನ್ ಅಲ್ಲೇ ಇದೆ. ಹೆಲ್ತ್ ಕೇರ್ ಫ್ಲಾಟ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನಿಯರ್ಲಿ 1% ಪಾಸಿಟಿವ್ ಇದೆ. ಆಯಿಲ್ ಅಂಡ್ ಗ್ಯಾಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಮಿಕ್ಸ್ಡ್ ರಿಯಾಕ್ಷನ್ ಅಂತಾನೆ ಹೇಳ್ಬೋದು. ಬಟ್ ಎಲ್ಲೆಲ್ಲ ಹೆವಿ ವೆಯ್ಟ್ ಸೆಕ್ಟರ್ಸ್ ಇದಾವೋ, ಹೆವಿ ವೆಯ್ಟ್ ಸ್ಟಾಕ್ ಗಳಿದಾವೋ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ಹಾಗಾಗಿನೇ ಒಳ್ಳೆ ರಿಕವರಿ ಕೂಡ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಇದರ ಹಿಂದೆ ಏನಾದ್ರೂ ಕಾರಣಗಳಿದ್ದಾವ? ಇವತ್ತು ಈ ರೀತಿಯ ಭರ್ಜರಿ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಕಾರಣ ಇದೆಯಾ? ಅದನ್ನ ನಾವು ನೋಡೋದಾದ್ರೆ ಖಂಡಿತ ಇಲ್ಲಿ ಇಂಥದ್ದೇ ಕಾರಣ ಅಂತ ಇಲ್ಲ. ಬಟ್ ನಿನ್ನೆ ಒಂದು ಇಂಪಾರ್ಟೆಂಟ್ ಡೇಟಾ ರಿಲೀಸ್ ಆಗಿತ್ತು, ಆ ಡೇಟಾಗೆ ರಿಯಾಕ್ಷನ್ ಬರೋದು ಬಾಕಿ ಇತ್ತು. ಅದೇನು ಅಂತಂದ್ರೆ ಇನ್ಫ್ಲೇಷನ್. ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ಇದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡಿದ್ದೀನಿ. ಎಕ್ಸ್ಪೆಕ್ಟೇಷನ್ ಗಿಂತ ಕಡಿಮೆನೆ ಬಂತು ಇನ್ಫ್ಲೇಷನ್. ಸೊ ತುಂಬಾ ಒಳ್ಳೆ ನ್ಯೂಸ್ ಆಗಿತ್ತು. ಬಟ್ ಮಾರ್ನಿಂಗ್ ರಿಯಾಕ್ಷನ್ ನೋಡಿದ್ರೆ ಶಾಕಿಂಗ್ ಆಗಿತ್ತು ಮಾರ್ಕೆಟ್ ಅಲ್ಲಿ. ಆದ್ರೆ by the end of the day ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ನಾನು ಒಂದು ಪಾಯಿಂಟ್ ಅನ್ನ ಮೆನ್ಷನ್ ಮಾಡಿದ್ದೆ. ಓಪನಿಂಗ್ ಅಂತೂ ಇಂಡಿಕೇಶನ್ ನೆಗೆಟಿವ್ ಇದೆ, ಅಟ್ಲೀಸ್ಟ್ ಕ್ಲೋಸಿಂಗ್ ಆದ್ರೂ ಪಾಸಿಟಿವ್ ಇರ್ಲಿ ಅಂತ ಬಯಸೋಣ ಅಂತ ಹೇಳಿದ್ದೆ. ಅಟ್ಲೀಸ್ಟ್ ಪಾಸಿಟಿವ್ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಥವಾ ತುಂಬಾ ಒಳ್ಳೆ ರಿಕವರಿ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಜೊತೆಗೆ ನಿನ್ನೆ ಬಂದಂತ ಡೇಟಾಗಳಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇನ್ಫ್ಲೇಷನ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಬಂತು, ಜೊತೆಗೆ industrial production data, manufacturing data release ಆಗಿತ್ತು.
ಅದು ಎಲ್ಲರ ಕಣ್ಣನ್ನ ಅಗಲಿಸುವ ಹಾಗೆ ಮಾಡಿತ್ತು. ಅಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಕಂಡು ಬಂದಿತ್ತು. ಯಾಕೆಂತಂದ್ರೆ ಆ ಡೇಟಾ ತುಂಬಾನೇ ಕ್ರೂಷಿಯಲ್. ಯಾಕೆ ರೀಸೆಂಟ್ ಆಗಿ ಕಂಡು ಬಂದಂತ GDP down performance. So GDP growth slow ಆಗಿದ್ರಿಂದ ಆ ಡೇಟಾಗಳು ತುಂಬಾನೇ ಇಂಪಾರ್ಟೆಂಟ್ ಆಗಿತ್ತು. ಅಲ್ಲಿ ಗ್ರೋತ್ ಕಂಡು ಬಂದಿತ್ತು. ಹಾಗಾಗಿ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನೋಂಥ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಮಾರ್ನಿಂಗ್ ತುಂಬಾನೇ ಡಿಸಪಾಯಿಂಟ್ಮೆಂಟ್ ಅನ್ನ ಮಾಡ್ತು. ಬಟ್ ಕ್ಲೋಸಿಂಗ್ ಮಾತ್ರ ತುಂಬಾನೇ ಚೆನ್ನಾಗಿ ಆಯ್ತು ಅಂತಾನೆ ಹೇಳ್ಬೋದು. ಇನ್ನು ಬಹುಶಃ ಯಾಕೆ ನೆಗೆಟಿವ್ ರೆಸ್ಪಾನ್ಸ್ ಬಂತು ಅಥವಾ ಬಂದಿರಬಹುದು ಅನ್ನೋದ್ರ ಬಗ್ಗೆ ನೋಡಿದ್ರೆ, ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ನಾನು ಇದನ್ನ ಮೆನ್ಷನ್ ಮಾಡಿದ್ದೆ. ರಷ್ಯಾದ ಮೇಲೆ ಯುಕ್ರೇನ್ ಅಟ್ಯಾಕ್ ಅನ್ನ ಮಾಡಿತ್ತು. ಅದಕ್ಕೆ ರಷ್ಯಾ ಕೂಡ ಇದಕ್ಕೆ ತಕ್ಕ ಬೆಲೆ ತೆರಬೇಕಾಗುತ್ತೆ ನೀವು ಅಂತ ವಾರ್ನ್ ಮಾಡಿತ್ತು ಕೂಡ. ಇವತ್ತು ಹ್ಯೂಜ್ ಅಟ್ಯಾಕ್ ಅನ್ನು ಕೂಡ ಈಗಾಗಲೇ ಸ್ಟಾರ್ಟ್ ಮಾಡಿದೆ, ನೋಡಬಹುದು. Russia launches huge attack on Ukraine with dozens of cruise missiles and drones. ಅಮೆರಿಕದವರು ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದಾರೋ ಗೊತ್ತಿಲ್ಲ. ಎಸ್ಪೆಷಲಿ ಜೋ ಬಿಡನ್ ಹೋಗುವಷ್ಟರಲ್ಲಿ ಅದೇನ್ ಮಾಡ್ಬೇಕು ಅಂತ ಅನ್ಕೊಂಡಿದಾರೋ, ಈ ಯುದ್ಧನ ಯಾವ ದಿಕ್ಕಿಗೆ ತಗೊಂಡೋಗ್ಬೇಕು ಅಂತ ಅವ್ರ ಮನ್ಸಲ್ಲಿ ಇದೆಯೋ ಗೊತ್ತಿಲ್ಲ. ಹಾಗಾಗಿ ಒಂಥರ ರಷ್ಯಾನ ಪ್ರೊವೋಕ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು ಯುಕ್ರೇನ್ ಕಡೆಯಿಂದ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು. ಸೊ ಬಹುಶಃ ಇದೇ ಕಾರಣಕ್ಕೆ ಆ ರೀತಿ ರಿಯಾಕ್ಷನ್ ಬಂತೇನೋ ನೋಡ್ಬೋದು. ಇನ್ನೂ ಒಂದು news, US unveils $500 million military aid for Ukraine as Russia closes in on key city. So ಈ ವಿಡಿಯೋ ನೋಡಬಹುದು, ಅಲ್ಲ, ಈ ನ್ಯೂಸ್ ಅನ್ನ ನೋಡಬಹುದು. Putin's biggest victory in months, Ukrainians flee Pokrovsk city. Russia ಇಲ್ಲಿ ಅಟ್ಯಾಕ್ ಮಾಡ್ತಿರೋದ್ರಿಂದ ಯುಕ್ರೇನಿಯನ್ಸ್ ಆ ಸಿಟಿಯನ್ನೇ ಬಿಟ್ಟು ಹೋಗ್ತಾ ಇದ್ದಾರೆ. ಹಾಗಾಗಿ ಬಿಗ್ಗೆಸ್ಟ್ ವಿಕ್ಟರಿಯನ್ನ ಪಡ್ಕೊಳ್ಬೋದಾ ಪುಟಿನ್ ಅನ್ನೋ ಅಂತ ಸುದ್ದಿಗಳು ಕೂಡ ಬರ್ತಿದ್ದಾವೆ. ಸೊ ಇದನ್ನ ತಡಿಬೇಕು ಅಂತಂದ್ರೆ ಅಮೆರಿಕ ಈ ರೀತಿಯ ನಿರ್ಧಾರಗಳನ್ನ ತಗೊಳ್ಬೇಕಾಗಿದೆ. ಹಾಗಾಗಿ ಆ ಎಲ್ಲ ನಿರ್ಧಾರಗಳನ್ನ ತಗೊಳ್ತಿದ್ದಾರೆ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಜಾನ್ 18ರ ಒಳಗಡೆ. ಯಾಕಂದ್ರೆ ಜಾನ್ 18 ಅಥವಾ 20 ಡೊನಾಲ್ಡ್ ಟ್ರಂಪ್ ಅವರು ಅಧಿಕಾರ ಸ್ವೀಕಾರ ಮಾಡ್ತಾರೆ. ಅಷ್ಟರಲ್ಲೇ ಇವ್ರು ಏನಾದ್ರು ಮಾಡ್ಬೇಕಷ್ಟೇ ಮಾಡಿದ್ರೆ, ಆಮೇಲೆ ಡೊನಾಲ್ಡ್ ಟ್ರಂಪ್ ಬಂದ್ಮೇಲೆ ಅವರಂತೂ ಯುದ್ಧಕ್ಕೆ ಸಪೋರ್ಟ್ ಮಾಡುವಂತ ಯಾವುದೇ ಚಾನ್ಸ್ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಅದಕ್ಕೆ ಮುಂಚೆ ರಿಲೇಶನ್ಶಿಪ್ ಅನ್ನ ಹಾಳು ಮಾಡಬೇಕು ಅಂತ ಪ್ರಯತ್ನ ಪಡುವಂತ ಸನ್ನಿವೇಶಗಳು ನೋಡ್ಲಿಕ್ಕೆ ಕಾಣ್ತಾ ಇದೆ. ಅದಕ್ಕೆ ತಕ್ಕಂತ ಪ್ರಯತ್ನಗಳನ್ನೇ ಇವರು ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ವರ್ಷಾನುಗಟ್ಲೆ ಯುದ್ಧ ನಡೆದ್ರು ಕೂಡ US made weapons ಗೆ ರಷ್ಯಾದ ಒಳಗಡೆ ಅಟ್ಯಾಕ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡದೇ ಇರೋರು ಇನ್ನೊಂದ್ ತಿಂಗಳಿದ್ದಾಗ ಪರ್ಮಿಷನ್ ಕೊಡ್ತಾರೆ ಅಂತಂದ್ರೆ ಅಲ್ಲಿ ಏನಾದ್ರೂ ಹಿಂದೆ ಕಾರಣಗಳು ಇರ್ಲೇಬೇಕು. ಅದು ಯಾರಿಗೂ ಗೊತ್ತಿಲ್ಲದೆ ಉಳಿದಿರುವಂತ ಕಾರಣಗಳಂತೂ ಅಲ್ವೇ ಅಲ್ಲ ಈಗ. ಬಟ್ ಇದು ಎಕ್ಸ್ಪೆಕ್ಟೇಷನ್ ಅಷ್ಟೇ, ಇದೇ ನ್ಯೂಸ್ ಇರ್ಬೋದೇನೋ ಅಂತನ, ಫ್ಯಾಕ್ಟ್ ಅಂತೂ ಗೊತ್ತಿಲ್ಲ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ, ಇವತ್ತು ಸೆನ್ಸೆಕ್ಸ್ ವೀಕ್ಲಿ ಎಕ್ಸ್ಪೈರಿ ಕೂಡ ಇತ್ತು. ಸೊ ವೀಕ್ಲಿ ಎಕ್ಸ್ಪೈರಿ ಕೂಡ ಇತ್ತು. ಬಹುಶಃ ಅದು ಕೂಡ ಬೌನ್ಸ್ ಬ್ಯಾಕ್ ಮಾಡ್ಲಿಕ್ಕೆ ಕಾರಣ ಆಗಿರ್ಬೋದು. ಯಾಕಂದ್ರೆ ಟ್ರೇಡರ್ಸ್ ಸ್ಕ್ವೇರ್ ಆಫ್ ಮಾಡ್ಲಿಕ್ಕೆ ಭರ್ಜರಿ ಬೈಯಿಂಗ್ ಅನ್ನು ಕೂಡ ಮಾಡಿರ್ಬೋದು ಅಂತ ಚಾನ್ಸಸ್ ಕೂಡ ಇರುತ್ತೆ. ಬಟ್ ಯೂಶುವಲಿ ವೀಕ್ಲಿ ಎಕ್ಸ್ಪೈರಿಗೆ ಎಷ್ಟು ದೊಡ್ಡ ರಿಯಾಕ್ಷನ್ ಬರುವಂತ ಚಾನ್ಸಸ್ ಕಡಿಮೆ. ಮಂತ್ಲಿ ಎಕ್ಸ್ಪೈರಿ ಆದ್ರೆ ಕೆಲವೊಂದ್ಸಲ ಬಂದಿರುವಂತದ್ದನ್ನ ನಾವು ಸಾಕಷ್ಟು ಸಲ ನೋಡಿದ್ವಿ. ಬಟ್ ವೀಕ್ಲಿಗೆ ಅಂತ ರಿಯಾಕ್ಷನ್ ಬಂದಿಲ್ಲ. ಬಟ್ ಚಾನ್ಸಸ್ ಅಂತೂ ಹೇಳಕ್ ಆಗುದಿಲ್ಲ ಏನನ್ನು. ಇನ್ನು ನಾವು ಯಾವುದೇ ಆರ್ಟಿಕಲ್ ಅನ್ನ ಓಪನ್ ಮಾಡಿದ್ರು ಕೂಡ ಇಲ್ಲೂ ಏನು ಬೇರೆ ರೀಸನ್ ಗಳಿಲ್ಲ. ನಾನು ಏನೀಗ ಮೆನ್ಷನ್ ಮಾಡಿದೆ ಅವೇ ರೀಸನ್ ಗಳಿದಾವೆ. IT stocks ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಹಾಗೂ ಇನ್ಫ್ಲೇಷನ್ ಡೇಟಾ ಇವೆಲ್ಲವೂ ಕೂಡ ಕಾಂಟ್ರಿಬ್ಯೂಟ್ ಮಾಡಿದ್ದಾವೆ ಅಂತ ಹಾಗೆ ನೋಡಬಹುದು. Bank, telecom, power turn around ಇವುಗಳ ಟರ್ನ್ ಅರೌಂಡ್ ಪರ್ಫಾರ್ಮೆನ್ಸ್ ಇವತ್ತಿನ ಮಾರ್ಕೆಟ್ ನ ಮೇಲೆ ತಗೊಂಡೋಗಕ್ಕೆ ಕಾರಣ ಆಯ್ತು ಅಂತಾನೆ ಹೇಳ್ಬೋದು. ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಖಂಡಿತ ಹಲವರ ಪೋರ್ಟ್ಫೋಲಿಯೋ ಡೌನ್ ಅಲ್ಲೇ ಇರ್ಬೋದು. ಬಟ್ don't worry, ಅಲ್ಲೂ ಕೂಡ ಇವತ್ತೆಲ್ಲ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ ನಿಫ್ಟಿಯಲ್ಲಿ ಹಾಗೂ ಸೆನ್ಸೆಕ್ಸ್ ಅಲ್ಲಿ ಬಂದಾಗೆ. ಕೆಲವು ಸಲ ನೋಡಿದ್ವಿ ನಾವು, ಎಸ್ಪೆಷಲಿ ಲಾಸ್ಟ್ ಮಂಗಳವಾರ ಬುಧವಾರದ ಸೆಷನ್ ಅಲ್ಲೂ ಕೂಡ ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಅಂದ್ರೆ ನಿಫ್ಟಿ ಹಾಗೂ ಸೆನ್ಸೆಕ್ಸ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದ್ರೆ ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು. ಸೊ ಹಾಗಾಗಿ ಅಲ್ಲೆಲ್ಲ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇವತ್ತು ಸ್ವಲ್ಪ ಡೌನ್ ಆಗಿದೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.